ಇನ್ನೊಂದು ಸ್ವಲ್ಪ ಹತ್ತಿರ ಬರ್ರಿ. ಅಲ್ಲೇ ಹಿಂಗೆ. ಹಾಂ ರೀ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಾನು ಭೀಮಾಶಂಕರ್ ಹೇರ್ ಅಂತೇಳಿ ಯೂಟ್ಯೂಬ್ದಿಂದ ನಾವು ಒಂದು ಚಾನಲ್ ಐತಿ. ಆ ಒಂದು ಯೂಟ್ಯೂಬ್ದಾಗ ನೋಡಿ ನೀವೊಂದು ಬಹಳ ದಿನದ ಮೇಲೆ ನಿಮ್ಮ ಒಂದು ಯಾವ ಜಿಲ್ಲಾ ರೀ ಇದು?
ಬೆಳಗಾವಿ ಜಿಲ್ಲೆ ಸರ್.
ಹಾಂ, ನಾನು ಸುಮಾರು 4-5 ವರ್ಷ ಮಲ್ಟಿಪ್ಲೇಯರ್ ಕೊಡ್ತೀನಿ. ನಮ್ಮ ಬಿಜಾಪುರ ಬಿಟ್ಟು ಬೇರೆ ಡಿಸ್ಟಿಕ್ ಎಲ್ಲಿ ವಿಡಿಯೋ ಮಾಡಿದ್ದಿಲ್ಲ. ಅಚಾನಕ್ಕಾಗಿ ನಾನು ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು, ನಿಮ್ಮೂರು ರೀ?
ಸರ್, ಹಸುನ್ ರೀ.
ಅಸುಂಡಿ ಊರಿಗೆ ಬಂದೀನಿ. ಬರಬೇಕಾದ್ರೆ ನಾನು ಅವರು ಬಳಸ್ತಾ ಇದ್ದಾರೆ, ಬಟ್ ಅಚಾನಕ್ಕಾಗಿ ಬಂದು ನನಗೊಂದು ಈ ಹೊಲ ನೋಡಿ ಖುಷಿ ಅನ್ನಿಸ್ತು. ನನಗೆ ಎಷ್ಟು ಖುಷಿ ಅನಿಸ್ಯದ, ಆ ರೈತರ ಅನಿಸಿಕೆ ಏನು ಅನ್ನೋದು ನಮ್ಮ ಒಂದು ಮಲ್ಟಿಪ್ಲೇಯರ್ ಗೊಬ್ಬರ ಕುರಿತು ಚರ್ಚೆ ಮಾಡೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು ಹೇಳ್ರಲ್ಲ.
ನಮ್ಮ ಹೆಸರು ಕಲ್ಲಾಪ್ರಿ.
ಕಲ್ಲಪ್ಪ ರೀ.
ಹಾಂ ರೀ.
ಹಾಂ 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 ಇದು ಊರು ರೀ?
ಊರ ಅಸುಂಡಿ ರೀ.
ಅಸುಂಡಿ.
ಹ್ಞೂ.
ನೀವು ಬೀಗರಲ್ಲಿ ಬಂದು ಹೊಲ ಮಾಡಿದ್ರಿ?
ಹಾಂ ರೀ.
ಹೌದ್ರಿ. ಈ ನಮ್ಮ ಗೊಬ್ಬರ ಹಾಕೋದ್ರಿಂದ ಮಲ್ಟಿಪ್ಲೇಯರ್ಲಿ ನಿಮ್ಗೆ ಏನು ಅನಿಸ್ತೈತೆ ಸರ್?
ಈ ಚಲೋ ಅನಿಸೈತೆ ಸರ್.
ಭಾಳ ಚಲೋ ಅನ್ಸ್ಯದ.
ಹ್ಞೂ.
ಈ ಊರಾಗ ಸಾಕಷ್ಟು ಕಬ್ಬಿನ ಪ್ಲಾಟ್ಗಳು ಅದಾವ, ಅವಕ್ಕೆ ನಿಮ್ಗೆ ಟ್ಯಾಲಿ ಮಾಡಿ ನೋಡಿರಿ, ಏನೇನು ಬದಲಾವಣೆ ಇದಾವೆ ರೀ ಇದ್ರ ಕುಡೋದ್ರಿಂದ?
ಇನ್ನು ನೋಡ್ಬೇಕು ರೀ ಸರ.
ಇಲ್ಲ, ನಿಮಗೆ ಏನು ಅನ್ಸ್ಯದ ರೀ ಈ ಸದ್ಯಕ್ಕೆ?
ನಮಗೆಲ್ಲ ಚಲೋ ಅನಿಸೈತೆ ರೀ.
ಹಾಂ ಹಾಂ ಏನೇನು ಕರ್ಗ ಮರಿ ಬೆಳವಣಿಗೆ ಎಲೆ ಹೌದಲ್ರಿ?
ಹಾಂ. ಚಲೋ ಐತ್ರಿ. ಹಾಂ ರೀ.
ಖುಷಿ ಅದಲ್ರಿ?
ಖುಷಿ ಐತ್ರಿ.
ಹಾಂ, ಇವರು ಸರ್ ಅದರ ಮಗ್ಲಕ್ಕೆ ತಮ್ಮ ಹೆಸರು ಅವ್ರ ಹೊಲಕ್ಕೂ ಈಗ ನೋಡೋಕೆ ಹೋಗೋರಿದ್ದೇವೆ. ಅದಕ್ಕೆ ಇದು ಒಂದು ಗದ್ದೆ ಎಣಸಿರಲ್ಲ ಸರ್, ಹೆಂಗೆ ಅದಾವ ತೋರಿ ಎಣಸಿರಿ ಎಣಸಿರಿ ನೋಡಮ್ಮ ಮರಿ.
ನಮಸ್ಕಾರ ಸರ್.
ಇದು ಗದ್ದೆ ನೀವು ಎಣಸಿರಿ ಸರ್, ಬಗ್ಗೆ ಎಣಸಿರಿ ಬಾಯಿ.
ನೀವು ಏನು ಸರ್?
ಅದು ಇದು ನಿಮ್ದು ಆಗ್ತದೆ.
ಇಲ್ಲ, ಏನು ಸರ್, ಯಾರು ಏನು ನಮಗೆ?
ನೀವು ಎಣಸಿರಿ ಸರ್.
ನೀವೆಲ್ಲ ಪ್ಯಾಂಟ್ ಪ್ಯಾಂಟ್ ಹಾಕಿರಿ ಸರ್ ನಾವು.
ಹ್ಞೂ ಹಾಂ ರೀ.
ಅದಕ್ಕೇನು ಸಂಬಂಧ? 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21 ಅದ ನೋಡ್ರಿ.
ಹಾಂ ರೀ, ಅಂದ್ರೆ ದಂಡಿಗೆ 20 ರೀ, ಒಳಗೆ 10 15 ಅದಾವೆ.
ಹಾಂ, ಒಳಗೆ ಅದಾವ.
ಇಷ್ಟಿದ್ರೆ ಸಾಕಲ್ಲ ನಿಮ್ಮ ಇಳುವರಿಗೆ?
ಸಾಕು ಸರ್, 10 ಸಾಕು ನಮಗೆ.
10 ಇದ್ರೆ ಸಾಕು.
10 ನಾವು.
ಹಾಂ ಹಾಂ, ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಿ ಭಯಪಟ್ಟಿದ್ರೆ.
ನಮಗೇನು ಭಯಪಟ್ಟಿಲ್ಲ ರೀ, ಆ ಸರ್ದ ತೊಗೊಳೋದ್ರಿ.
ಹಾಂ ಹಾಂ, ಅವ್ರದ್ದು ಅವ್ರ ಹೊಲ್ದಾಗ ಮಾಡ್ತಾರೆ. ನಿಮ್ಮ ಹೆಸರು ಅಂತ ನಿಮ್ಮ ತಳ ಊರ ಇದು ಲೋಕಾಪುರ.
ಹಾಂ ರೀ. ನಮ್ಮ ಲೋಕಾಪುರ ಸರ್. ಹಾಂ.
ಇಲ್ಲಿ ಹಳೆಯನ್ ಹೊಲ ಮಾಡಕ್ಕೆ ಬಂದಿರಿ.
ಅಯ್ಯಾನ ಹೊಲ ರೀ.
ಬೆಲ್ಲ ಬೆಳೆ ನೀವೇ ಮಾಡಿಕೊಟ್ರಿ, ಹಳೆ ಖುಷಿ ಅದಲ್ಲ ನಿಮಗೆ ಬೆಳೆಸಿದ್ದು?
ಹಾಂ ಹಾಂ ರೀ.
ನನಗರೆ ಖುಷಿ ಐತ್ರಿಪ್ಪ ಕಬ್ಬು ನೋಡಿ.
ಹಾಂ, ಹಿಂಗೈತೆ ನೋಡಿರಿ ಸರ್.
ಹಾಂ ರೀ,
ಇಲ್ಲಿ.
ಇಲ್ಲ ಸರ್, ಕಬ್ಬು ನಂಬರ್ 1 ರೀ.
ಅಟೇ ನಿಂದ್ರಿ ಸರ್, ನೋಡ್ತೀನಿ ರೀ. ಹಾಂ, ನೋಡ್ಬೋದು ನೀವು, ಈ ಥರ ಐತಿ. ನಡ್ರಿ.